ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀತಿಯಿಂದ ಕಲಾ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಈ ಸಂಕ್ರಾಂತಿ ಹಬ್ಬಕ್ಕೆ ಒಂದೊಂದು ಕಡೆ ಒಂದೊಂದು ಸ್ಪೆಷಲ್ ಇರುತ್ತೆ. ಒಂದು ಕಡೆ ಪೊಂಗಲ್ಲು, ಒಂದು ಕಡೆ ಶೇಂಗಾ ಹೋಳಿಗೆ. ಅಂದರೆ ಉತ್ತರ ಕರ್ನಾಟಕದ ಕಡೆ ಶೇಂಗಾ ಹೋಳಿಗೆ ತುಂಬಾ ಫೇಮಸ್ ಇರುತ್ತೆ ಈ ಸಂಕ್ರಾಂತಿ ಹಬ್ಬಕ್ಕೆ. ಹಾಗಾಗಿ ನಮ್ಮ ಮನೇಲಿ ನನ್ನ ಮಗನಿಗೆ ಯಾವಾಗಲೂ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಈ ಥರ ಆರ್ಗ್ಯಾನಿಕ್ಕಾಗಿ ಯಾವಾಗಲೂ ಸ್ವೀಟ್ ರೆಸಿಪಿಗಳನ್ನ ಮಾಡ್ತಾ ಇರ್ತೀನಿ. ಒಂದು ಟೂ ವೀಕ್ಸ್ ಬ್ಯಾಕು ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೆ. ಹಾಗಾಗಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲಾಗಿ ಅಪ್ಲೋಡ್ ಮಾಡಬೇಕು ಅಂತ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಕಡಲೆಕಾಯಿ ಬೀಜ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಹುರ್ಕೊಂಡ್ಬಿಟ್ಟು ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಈಗ ಹಂಗೇ ಒಂದು ಮುಕ್ಕಾಲು ಕೆ ಜಿನೂ ಎಲ್ಲನೂ ಪುಡಿ ಮಾಡಿ ಹಾಕತ್ತೀನಿ ಹಾಕ್ಕೊಂಡಿದ್ದೀನಿ ಕಡಲೆ ಬೀಜನ. ಮತ್ತು ಕೊಬ್ಬರಿ ಕೊಬ್ಬರಿ ಪುಡಿನೂ ಅಷ್ಟೇ. ಕೊಬ್ಬರಿನ ಹಿಂಗೆ ಸೀಳು ಸೀಳಾಗಿ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರಲ್ಲೇ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಬಂದುಬಿಟ್ಟು ಏಲಕ್ಕಿ ಪುಡಿ ಒಂದು ಎರಡು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ, ಕೊಬ್ಬರಿ ಪುಡಿ ಮತ್ತು ಕಡಲೆ ಬೀಜ ಶೇಂಗಾ ಪುಡಿ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ನೋಡಿ, ಈ ಥರ ಕೈ ಆಡಿಸ್ಕೊಂಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಅದೊಂದು ಕಡೆ ಕೊಬ್ಬರಿ ಪುಡಿ ಒಂದು ಕಡೆ, ಕಡಲೆ ಬೀಜದ ಪುಡಿ ಒಂದು ಕಡೆ ಆಗುತ್ತೆ. ಹಂಗಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಬೇಕು. ಈಗ ಇಲ್ಲಿ ಮುಕ್ಕಾಲು ಕೆ ಜಿ ಕಡಲೆ ಬೀಜಕ್ಕೆ ಮುಕ್ಕಾಲು ಕೆ ಜಿ ಬೆಲ್ಲನ ತೊಗೊಂಡು ಕರಗಿಸೋದಕ್ಕೆ ಇಟ್ಕೊತೀನಿ. ಇದೇನು ಪಾಕ ಬರೋದು ಬೇಡ, ಸುಮ್ಮನೆ ಕರಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿರಿ, ಒಂದು ಬಾಣಲಿ ಇಟ್ಕೊಂಬಿಟ್ಟು ಮುಕ್ಕಾಲು ಕೆ ಜಿ ಏನು ತೊಗೊಂಡಿದ್ದೆ ಬೆಲ್ಲನ, ಆರ್ಗ್ಯಾನಿಕ್ ಬೆಲ್ಲ ಇದು, ಅದನ್ನು ಹಾಕ್ಕೊಂಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಚಿರೋಟಿ ರವೆ. ನಾನು ಸಂಜೆ ಮಾಡ್ತಿರೋದ್ರಿಂದ ಬೆಳಗ್ಗೆನೇ ಈ ಚಿರೋಟಿ ರವೆನ ಕಲಸಿಟ್ಟಿದ್ದೆ. ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿರೋಟಿ ರವೆನ ಕಲಸ್ಬಿಟ್ಟು ಇಟ್ಟು ಇವಾಗ ನಾದ್ಕೋಬೇಕು. ಈ ಥರ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಇದಕ್ಕೇನು ಅರಿಶಿನ ಅದು ಏನು ಹಾಕೋದು ಬೇಡ, ಬರೀ ನೀರು ಮತ್ತು ಚಿರೋಟಿ ರವೆನ ಹಾಕ್ಕೊಂಡು ಕಲಸಿಟ್ಕೊಂಡ್ರೆ ಸಾಕಾಗುತ್ತೆ. ನೀವು ಬೆಳಗ್ಗೆ ಮಾಡ್ಕೊತೀರ ಅಂದರೆ ರಾತ್ರಿನೇ ಕಲಸಿಡಿ, ಏನು ತೊಂದರೆ, ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿ, ಚೆನ್ನಾಗಿ ಈ ಥರ ನಾದ್ಕೊಂಬಿಟ್ಟು ಈಗ ಬೆಲ್ಲನೂ ಕರಗಿದೆ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು, ಯಾಕಂದರೆ ಕೈಯಲ್ಲಿ ಕಲಿಸ್ಕೊಳ್ಳೋದಲ್ವ ಹಿಟ್ಟು, ಇದನ್ನು ಕಡಲೆ ಬೀಜದ ಪುಡಿನ, ಹಂಗಾಗಿ ಬಿಸಿ ಇರುತ್ತೆ. ಸ್ವಲ್ಪ ನೋಡಿರಿ, ಕರಗದೆ ಇರೋದನ್ನೆಲ್ಲನೂ ಸ್ಪೂನಲ್ಲಿ ಹಿಂಗೆ ಅಂದ್ಬಿಟ್ಟು ಕರಗಿಸ್ಬಿಟ್ಟು ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಈಗ ಇವು ಇವಾಗೇನು ಮಾಡ್ಕೊಂಡಿದ್ವಲ್ಲ ಶೇಂಗಾ ಬೀಜದ ಮಿಕ್ಸು, ಅದಕ್ಕೆ ಈ ಬೆಲ್ಲದ ಪಾಕನ ಹಾಕ್ಕೊಂಡು ಹಾಕ್ಕೊಂಡು, ಅಂದರೆ ಪೂರ್ತಿ ಒಂದೇ ಸರಿ ಹಾಕೋಕೆ ಹೋಗಬಾರ್ದು, ನೋಡ್ಕೊಂಡು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ತೆಳುವಾಗ್ಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ. ಹಾಕ್ಬಿಟ್ಟು ನೋಡಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡ್ಬೇಕು, ಹಾಗೇನೆ ಎಲ್ಲ ಹೀರ್ಕೊಂಡಿರುತ್ತೆ. ಒಂದು ಅರ್ಧ ಗಂಟೆ ಆದಮೇಲೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟಷ್ಟು ಚಿಕ್ಕದಾಗಿ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ಈ ಥರ ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಅದೇ ಆ ಬೆಲ್ಲದ ಪಾಕನ ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಒಂದು ಸರಿ ಒಂದು ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಬಿಟ್ಟಿದ್ರೆ ತೆಳುವಾಗ್ಬಿಟ್ಟಿರುತ್ತೆ. ಹಂಗಾಗಿ ನೋಡಿಕೊಂಡು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡು ಕನ್ಸಿಸ್ಟೆನ್ಸಿ ರೆಡಿ ಮಾಡ್ಕೋಬೇಕು. ನೋಡಿ, ಈಗೆಲ್ಲ ಉಂಡೆಗಳು ಮಾಡಿಟ್ಕೊಂಡೆ. ಈಗ ಒಂದು ಹೋಳಿಗೆ ಶೀಟ್ ತೊಗೊಂಡು ಅದಕ್ಕೊಂಚೂರು ಎಣ್ಣೆನ ಸವರ್ಕೊಂಬಿಟ್ಟು ಚಿರೋಟಿ ರವೆ ಅಂದರೆ ಕಣಕ ಏನಿತ್ತು ಅದನ್ನು ನಮ್ಮ ಈಗ ಏನು ಗೊತ್ತಾ, ಕಡಲೆ ಬೀಜ ಉಂಡೆ ಮಿಕ್ಸ್ ಇದೆಯಲ್ಲ ಅದನ್ನು ಎಷ್ಟಪ್ಪ ತೊಗೊಂಡಿದ್ದೀರೋ ಅದಕ್ಕಿಂತ ಒಂದು ಚೂರು ಕಡಿಮೆ ಕಣಕ ತೊಗೋಬೇಕು. ಕಣಕ ತೊಗೊಂಡು ನೋಡಿರಿ ಈ ಥರ ಇಷ್ಟಾಗಲ ಬಿಲ್ಲೆ ಥರ ಮಾಡ್ಕೊಂಬಿಟ್ಟು ಹಿಂಗೆ ಮಾಡಿಕೊಡ್ರಿ. ಈಗ ಎಕ್ಸ್ಟ್ರಾ ಬಂದಿದ್ದ ಕಣಕನೂ ಆಚೆ ತೆಗೆದಿಟ್ಕೋಬೇಕು. ಈಗ ನೋಡಿ ಹಿಂಗೆ ಮಾಡ್ಕೊಂಬಿಟ್ಟು ರೊಟ್ಟಿ ಥರ ಇಷ್ಟಾಗಲ್ಲ ಒಂಚೂರು ಚೂರು ಮೇ ತಟ್ಕೊಂಬಿಟ್ಟು ಈ ಈ ಸೈಡಲ್ಲಿ ನೋಡಿರಿ, ಈ ಸೈಡಲ್ಲಿ ಹಿಂಗೆ ಅಂದ್ಕೊಳ್ಳಿ ಸ್ಟಾರ್ಟಿಂಗೇ. ಇಲ್ಲ ಅಂದರೆ ಇದು ಒಬ್ಬಟ್ಟು ಬೇಯಿಸಿದಾದ ನಂತರ ಸ್ವಲ್ಪ ಗ ಹೊತ್ತಾದಮೇಲೆ ಅದೆಲ್ಲ ಒಂಥರ ಸಖತ್ತು ಗಟ್ಟಿ ಆಗಿಬಿಡುತ್ತೆ. ಆ ಸೈಡ್ ಹಂಚ್ ಕ ಹಂಚ್ ಕಟ್ಟುತ್ತೆ ಅಂತಾರಲ್ಲ ಹಂಗೆ ಆ ಸೈಡೆಲ್ಲ ಸಖತ್ತು ಗಟ್ಟಿಯಾಗಿಬಿಡುತ್ತೆ. ಹಂಗಾಗಿ ಫಸ್ಟೇ ಹಿಂಗೆ ಒಳಗೆ ಹಿಂಗೆ ಅಂದ್ಕೊಂಬಿಟ್ಟು ಈ ಥರ ಒತ್ಕೊಂಬಿಟ್ರೆ ಕರೆಕ್ಟಾಗಿರುತ್ತೆ. ನೋಡಿರಿ ಸೈಡಲ್ಲೇನು ಜಾಸ್ತಿ ಕಾಣೋದಿಲ್ಲ ಆ ಥರ ಮಾಡ್ಕೊಂಬಿಟ್ರೆ. ಈ ಥರ ಎಷ್ಟು ಸೈಜ್ ಬೇಕೋ ಅಷ್ಟು, ತೀರಾ ತೆಳು ಮಾಡಬಾರ್ದು ಇದು ಶೇಂಗಾ ಹೋಳಿಗೆನ, ಚೆನ್ನಾಗಿರಲ್ಲ ಅಷ್ಟೊಂದು. ಸ್ವಲ್ಪ ಮೀಡಿಯಮ್ ಸೈಜಾಗೆ ಇರಬೇಕು. ನೋಡಿ ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ಹಂಚಿಗೆ ಹಂಚನ್ನು ಕಾಯ್ದಿತ್ತು. ಈಗ ಇದ್ರ ಮೇಲೆ ಒಂಚೂರು ಕಡಲೆಕಾಯಿ ಎಣ್ಣೆನೇ ಸವರ್ಕೋಬೇಕು. ಇದು ಸಖತ್ತು ಡ್ರೈ ಆಗಿಬಿಡುತ್ತೆ ಕಡಲೆಕಾಯಿ ಬೀಜದ ಹೋಳಿಗೆ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೇಬೇಕು ಮೇಲೆ. ನೋಡಿ ಈ ಥರ ತಿರುವಾಕಿದ ನಂತರನೂ ಎಣ್ಣೆ ಹಚ್ಕೋಬೇಕು. ತಿರ್ಗಿ ಎರಡೂ ಸೈಡನ್ನು ನೀಟಾಗಿ ಬೇಯಿಸ್ಕೋಬೇಕು. ಆ ಕಣಕ ಏನಿದೆ ಚಿರೋಟಿ ರವೆದು ಅದೆಲ್ಲ ಚೆನ್ನಾಗಿ ಬೇಯಬೇಕು. ಇದು ಗಟ್ಟಿಯಾಗೇ ಇರುತ್ತೆ, ಈ ಮಾಮೂಲಿ ಬೇಳೆ ಹೋಳಿಗೆ ಥರ ಸಾಫ್ಟಾಗಿರಲ್ಲ, ಹಿಂಗೆ ಮಡ್ಚೋದಕ್ಕೆ ಬರಲ್ಲ, ಹಿಂಗೆ ಇರಬೇಕು. ನೋಡಿ ರೆಡಿ ಆಗೋಯ್ತು. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಬಿಸಿ ಬಿಸಿ ಶೇಂಗಾ ಹೋಳಿಗೆ ತಿಂತಿದ್ರೆ ಸೂಪರಾಗಿರುತ್ತೆ. ನೀವು ಸಹ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಮಾಡ್ಕೊಳ್ಳಿ, ಅಥವಾ ಅಕೇಶ್ನಲ್ಲಿ ಯಾವುದಾದ್ರೂ ಹಬ್ಬಕ್ಕೆ ಮಾಡ್ಕೋಬೋದು. ಇವಾಗಲೇ ಅಂತೀನಿಲ್ಲ, ಇವಾಗೇನು ಯಾವಾಗ ಬೇಕಂದ್ರೂ ಮಾಡ್ಕೊಂಡು ತಿನ್ಬೋದು. ಈ ರೀತಿ ಇತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.